ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಏನು ಗೊತ್ತಾ, 500 ರುಪೀಸಲ್ಲಿ ಓಕೆ ನಾನು ಶಾಪಿಂಗ್ ಮಾಡೋಣ ಅಂಥೇಳಿ ವೆಜಿಟೇಬಲ್ ಬಜಾರಲ್ಲಿ ಬಂದೆ ನಾನು. ಅಂದರೆ ವೆಜಿಟೇಬಲ್ ಬಜಾರ್ ಅಂತಾರೆ, ಅಂದರೆ ಸಂತೆ ಅಂತ ಹೇಳ್ತಾರೆ, ನಿಮಗೆ ಗೊತ್ತಿರ್ಬೋದು. ನಾನು ಅಮ್ಮನೂರ ಹತ್ರ ಒಂದು ಸಂತೆ ನಡೆಯುತ್ತೆ. ಓಕೆ, ನಾನು 500 ರುಪೀಸಲ್ಲಿ ಏನೇನು ತಗೊಳಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಬಂದೆ ಫ್ರೆಂಡ್ಸ್. ನನಗೆ ನಿಜವಾಗ್ಲೂ ಗೊತ್ತಾಗಿದ್ದು 500 ರುಪೀಸಲ್ಲಿ ಏನೂ ಬರಲ್ಲ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ನಿಜವಾಗ್ಲೂ ನನಗೇನೆ ಒಂದು ಕ್ಷಣ ಆಶ್ಚರ್ಯ ಆಗೋಯ್ತು. ಎಷ್ಟು ಕಾಸ್ಟ್ಲಿ ಇದೆ ಅಂದರೆ ಏನನ್ನೂ ಕೂಡ ಪರ್ಚೇಸ್ ಮಾಡೋಕ್ಕಾಗಲ್ಲ, ಅಷ್ಟು ಕಾಸ್ಟ್ಲಿ ಇದೆ. ನೀವು ನಂಬ್ತೀರೋ ಬಿಡ್ತೀರೋ, ಯಾವುದೇ ವೆಜಿಟೇಬಲ್ ಕೇಳಿದ್ರೂ ನಿಮಗೆ 60 ರುಪೀಸ್ ಒಳಗಡೆ ಯಾವುದೂ ಕೂಡ ಇಲ್ಲ. ನಿಮಗೆ ಕ್ಯಾರೆಟ್ ಕೇಳಿದರೆ ಕಾಲು ಕೆಜಿಗೇ 30 ರುಪೀಸ್ ಹೇಳ್ತಾರೆ. ಚಿಲ್ಲಿ ಕೇಳಿದರೆ ಗ್ರೀನ್ ಚಿಲ್ಲಿ 80 ರುಪೀಸ್ ಕಿಲೋ. ನೀವು ಯಾವುದನ್ನು ಕೇಳಿದ್ರೂ ಶುಂಠಿ ಆಯಿತಾ, ಶುಂಠಿ ಬಂದುಬಿಟ್ಟು 60 ರೂಪಾಯಿಗೆ, ಅಂದರೆ 60 ರುಪೀಸಿಗೆ ಕಾಲು ಕೆಜಿ ಅಂತೆ. ಓ my goodness, ನನಗೊಂದು ಕ್ಷಣ ಏನನ್ನಿಸ್ತು ಅಂದರೆ ಎಷ್ಟು ಕಷ್ಟ ಇದೆ ನಾವು ವೆಜಿಟೇಬಲ್ಸ್ನ ನಾವು ಬೈ ಮಾಡಿ ನಾವು ತಿನ್ನೋದು ಎಷ್ಟು ಕಷ್ಟ ಇದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಾಯಿತು. 500 ರುಪೀಸಲ್ಲಿ ಫ್ರೆಂಡ್ಸ್ ಏನೂ ಬರಲ್ಲ ಈ ಕಾಲದಲ್ಲಿ. 500 ರುಪೀಸ್ ತಗೊಂಡು ನಾನು ಆ ವೆಜಿಟೇಬಲ್ ಬಜಾರಿಗೆ ಹೋದರೆ ನಾನು ಸಂತೆ, ನನಗೊಂದು ಕ್ಷಣ ನನಗೆ ಆಶ್ಚರ್ಯ ಆಗೋಯ್ತಪ್ಪ, 500 ರುಪೀಸ್ ಏನೂ ತರೋಕ್ಕಾಗಲ್ವಲ್ಲ ಅಂತ. ನನಗೆ ನಿಜವಾಗೂ ನಾನು ತಗೊಂಡಿದ್ದು ಸ್ವಲ್ಪನೇ ತರಕಾರಿ, ಆದರೆ 500 ರುಪೀಸ್ ಖಾಲಿ ಆಯಿತು. ನಿಜವಾಗ್ಲೂ ನನಗೆ ಒಂದು ಕ್ಷಣ ಅಮ್ಮ ತುಂಬ ಕಷ್ಟ ಇದೆ ಲೈಫ್ ಇದು ಮಾಡೋದು, ಲೀಡ್ ಮಾಡೋದು ಅನ್ನಿಸ್ಬಿಡ್ತು. ಏನು ತರಕಾರಿ ಕೇಳಿದ್ರು 60 ರುಪೀಸ್ 80 ರುಪೀಸ್ ಮೇಲ್ಗಡೆನೇ ಹೊರ್ತು ಒಳಗಡೆ ಯಾವುದೇ ತರಕಾರಿ ಇಲ್ಲ ಆಯಿತಾ. ನಾನು ಯಾಕೆ ಈ 500 ರುಪೀಸ್ ಚಾಲೆಂಜ್ ಮಾಡಬೇಕು ಅಂತ ಅಂದ್ಕೊಂಡೆ ಅಂದರೆ ಫ್ರೆಂಡ್ಸ್, ನನಗೆ ಮೊದಲಿನಿಂದನೂ ಒಂದು ಆಸೆ ಇತ್ತು. ನನಗೆ ವೆಜಿಟೇಬಲ್ಸ್ ನಾವು ತಿನ್ನೋ ಅಂಥ ವೆಜಿಟೇಬಲ್ಸ್ನ ನಾವೇ ಗ್ರೋ ಮಾಡಬೇಕು, ನಾವೇ ಬೆಳ್ಕೋಬೇಕು ಅಂತೇಳಿ ನಂಗೆ ತುಂಬ ಆಸೆ ಇತ್ತು. ನಾನು ಅದಕ್ಕೋಸ್ಕರವಾಗಿ ವೆಜಿಟೇಬಲ್ ಫಾರ್ಮಿಂಗ್ ಮಾಡೋಕ್ಕೂ ನಾನು ಎಲ್ಲ ವ್ಯವಸ್ಥೆ ಮಾಡಿ ಫಾರ್ಮಿಂಗು ಮಾಡಿದ್ದೀನಿ ಆಯಿತಾ. ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದಿನ ವಿಡಿಯೋ ಹಾಕಿ ತೋರಿಸ್ತೀನಿ ನಾನು ಏನೇನು ಫಾರ್ಮಿಂಗ್ ಮಾಡಿದ್ದೀನಿ, ಏನೇನು ವೆಜಿಟೇಬಲ್ ಬೆಳೀತಾ ಇದ್ದೀನಿ ಅಂತ. ಬಟ್ ನಾನು ಇದನ್ನು ನಾನೊಂದು ಎಕ್ಸ್ಪೀರಿಯನ್ಸಾಗಿ ತೊಗೊಂಡು ಓಕೆ 500 ರುಪೀಸ್ ಏನೆಲ್ಲ ಬೈ ಮಾಡ್ಬೋದಂತ ನಾನು ಹೋದೆ ಫ್ರೆಂಡ್ಸ್. ನನಗೆ ಒಂದು ಕ್ಷಣ ಗಾಬರಿ ಆಗೋದೆ. ಯಾವುದನ್ನು ಕೇಳೋಕ್ಕೋದ್ರು ಫ್ರೆಂಡ್ಸ್, ನೀವು ಯಾವುದನ್ನು ಕೇಳೋಕ್ಕೋದ್ರು ನಿಮಗೆ ಯಾವುದು ಕಮ್ಮಿಗೆ ಸಿಕ್ಕಲ್ಲ. ಒಂದು ಕೊತ್ತಂಬರಿ ಸೊಪ್ಪು ಇದೆಯಲ್ಲ, 10 ರುಪೀಸ್ ಒಂದು ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕದು ಆಯಿತಾ. ಯಾವುದನ್ನು ಕೇಳೋಕ್ಕೋದ್ರು ನಿಮಗೆ ರೇಟೇನೆ, ನಿಮಗೆ ಕಮ್ಮಿ ಯಾವುದೂ ಸಿಕ್ಕಲ್ಲ. ನನಗೆ ಒಂದು ಕ್ಷಣ ಅನಿಸಿದ್ದೇನೆಂದರೆ, ನಿಜವಾಗ್ಲೂ ಫ್ರೆಂಡ್ಸ್, ನಾವು ಕೋಟಿಗಟ್ಟಲೆ ಕೊಟ್ಟು ನಾವು ಸಿಟಿಗಳಲ್ಲಿ ಮನೆಗಳು ಕಟ್ಕೊಳ್ತೀವಿ. ನಿಜವಾಗ್ಲೂ ಎಲ್ಲಾದರೂ ಒಂದು ವಿಲೇಜಲ್ಲಿ ಒಂದು ಅರ್ಧ ಎಕರೆ ಜಮೀನು ತಗೊಂಡು ನಮಗೆ ಬೇಕಾಗಿರೋಂಥ ವೆಜಿಟೇಬಲ್ಸ್ನ ನಾವು ಬೆಳ್ಕೊಂಡ್ಬಿಟ್ರೆ ನಿಜವಾಗ್ಲೂ ಲೈಫಲ್ಲಿ ಹ್ಯಾಪಿಯಾಗಿ ನಾವು ಜೀವನ ಮಾಡ್ಬೋದು, ಲೈಫ್ ಲೀಡ್ ಮಾಡ್ಬೋದು ಅಂತ ನನಗೆ ನಿಜವಾಗ್ಲೂ ಗೊತ್ತಾಯಿತು. ನನಗೆ ಇನ್ನೊಂದು ಏನು ಅರ್ಥ ಆಗ್ತಾ ಇಲ್ಲ ಅಂತಂದರೆ ಫ್ರೆಂಡ್ಸ್, ರೈತರು ಹೇಳ್ತಾರೆ, ಫಾರ್ಮರ್ಸ್ ಹೇಳ್ತಾರೆ, ನಮಗೆ ಬೆಲೆನೇ ಸಿಗಲ್ಲ, ಒಳ್ಳೆ ರೇಟೇ ಸಿಕ್ಕಲ್ಲ, ನಾವು ಬೆಳೆದಿರೋ ಬೆಳೆಗೆ ವೆಜಿಟೇಬಲ್ಸಿಗೆ ಒಳ್ಳೆ ರೇಟೇ ಸಿಕ್ಕಲ್ಲ ಅಂತಾರೆ. ಇಲ್ಲಿ ನಾವು ಬಜಾರಲ್ಲಿ ಬಂದರೆ ನಮಗೆ ಇಲ್ಲಿ ಮಾರ್ಕೆಟಲ್ಲಿ ಅವಳು ಹೇಳೋ ರೇಟ್ ಇದೆಯಲ್ಲ, ಯಪ್ಪಾ ದೇವ್ರೆ, ಕಾಲು ಕೆಜಿ ಹಸಿರು ಮೆಣ್ಸಿನ್ಕಾಯಿ 30 ರುಪೀಸ್ ಹೇಳ್ತಾರೆ, ಆಯಿತಾ. ಆಮೇಲೆ ಯಾವ ವೆಜಿಟೇಬಲ್ ಕೇಳೋಕೆ ಹೋದ್ರೂ ಕಾಲು KG 30 rupees, 20 rupees, 25 rupees. ಅದು ಕಾಲು ಕೆಜಿ, 1 ಕೆಜಿ ಎಲ್ಲ ನಮ್ಮ ಕೈಲಿ ಬೈಯೇ ಮಾಡೋಕ್ಕಾಗಲ್ಲ ಬಿಡಿ. 1 ಕೆಜಿ ತರಕಾರಿ ತಗೋಬೇಕು ಅಂದರೆ 80 ರುಪೀಸ್ ಬೇಕು, ಆಯಿತಾ. ಒಂದು ಸಾಂಬಾರು ಮಾಡಬೇಕು ಅಂದರೆ ನಿಮಗೆ ಕನಿಷ್ಠ ಅಂದರೂ 100 ರುಪೀಸ್ ತರಕಾರಿ ಬೇಕು ಫ್ರೆಂಡ್ಸ್. ಒಂದು ಸಾಂಬಾರಿಗೆ, ಒನ್ ಟೈಮ್ ಸಾಂಬಾರು ಮಾಡ್ತೀರಾ ನೀವು ಅಂದರೆ 100 ರುಪೀಸ್ ತರಕಾರಿ ಬೇಕು ನಿಮಗೆ. ನಿಜವಾಗ್ಲೂ ಪೇಟೆಯಲ್ಲಿ ಯಾರ್ಯಾರು ಬಿಗ್ ಬಿಗ್ ಸಿಟಿಗಳಲ್ಲಿ ವಾಸ ಮಾಡ್ತಾಯಿದ್ದೀರಾ, ನಿಜವಾಗ್ಲೂ ಅವ್ರದ್ದು ಎಷ್ಟು ಕಷ್ಟ ಇದೆ ಲೈಫು ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಾಯಿತು. 500 ರುಪೀಸಿಗೆ ನೀವು ಏನು ಕೇಳೋಕ್ಕೆ ಹೋದ್ರೂ ಆ 500 ರುಪೀಸ್ ನನಗೆ ಹೆಂಗೆ ಅದು ಖರ್ಚಾಗೋಯ್ತು ನನಗೆ. ಲೆಮೆನ್ನು ಆಯಿತಾ, ಲೆಮನ್ ಒಂದು ಲೆಮನ್ 10 ರುಪೀಸ್, ಒಂದು ಚಿಕ್ಕ ಲೆಮನ್ ಬಂದುಬಿಟ್ಟು 10 ರುಪೀಸ್. ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗೋಯಿತು, ಎಷ್ಟು ಕಷ್ಟ ಇದೆ ಇವಾಗ ಲೈಫ್ ಲೀಡ್ ಮಾಡೋದು. ನಾವು ಒಂದು ಮಿಡ್ಲು ಕ್ಲಾಸ್ ಫ್ಯಾಮಿಲಿಗಳಾಗಲಿ, ಒಂದು ಪೂರವರಾಗಲಿ, ಒಂದು 10,000 ಸ್ಯಾಲ್ರಿ ತಗೊಂಡ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ನಿಜವಾಗ್ಲೂ ನಂಗೆ ಗೊತ್ತಾಯಿತು. ನಿಜವಾಗ್ಲೂ ಫ್ರೆಂಡ್ಸ್, ನಾನು ಹೇಳೋದು ಒಂದೇ, ಲೈಫು ಅನ್ನೋದು ತುಂಬ ಕಷ್ಟ ಇದೆ ಇವಾಗ. ಮನಿ ಅನ್ನೋದು ಅಂದರೆ ತುಂಬ, ಅಂದರೆ ಇವಾಗ 500 ರುಪೀಸ್ಗೆ ನಾನು ಇಟ್ಕೊಂಡಿರೋ ಅಂಥ, ಕೈಯಲ್ಲಿ ಇಟ್ಕೊಂಡಿರೋ ಅಂಥ ಚೀಲ ಇದೆಯಲ್ಲ, ಅದೊಂದು ಚೀಲ ತುಂಬಲಿಲ್ಲ ನೋಡಿ. ಆ ಚೀಲ ಇಟ್ಕೊಂಡಿದ್ದೀನಲ್ಲ, ಆ ಚೀಲ ಒಂದು 500 ರುಪೀಸಿಗೆ ತುಂಬಲಿಲ್ಲ. ನನಗೆ ಆಶ್ಚರ್ಯ ಆಯಿತು, ಅದೊಂದು ಚೀಲಕ್ಕೆ ನಾವು 500 ರುಪೀಸ್ ಖರ್ಚು ಮಾಡಿ ಅದೊಂದು ಚೀಲ ತುಂಬ್ಸೋಕ್ಕಾಗಲಿಲ್ಲ ಅಂತಂದರೆ ನಿಜವಾಗ್ಲೂ ಎಷ್ಟು ಕಾಸ್ಟ್ಲಿ ಇದೆ ನೋಡಿ. ಮೊದಲೆಲ್ಲ 500 ರೂಪಾಯಿನ ಖರ್ಚು ಮಾಡಿದರೆ ಇಡೀ ವಾರಕ್ಕಲ್ಲ ತಿಂಗಳಿಗಾಗೋವಷ್ಟು ರೇಷನ್ ತರೋರಂತಲ್ಲ, ತರಕಾರಿ ಎಲ್ಲ. ಇವಾಗ ರೇಷನ್ ಇರಲಿ, ಬರೀ ಒಂದು ಆಫ್ಟ್ರಾಲ್ ಒಂದು ಚಿಕ್ಕ ಪುಟ್ಟ ತರಕಾರಿಗೇ 500 ರುಪೀಸ್ ಆಗ್ತಾಯಿದೆ ಅಂತಂದರೆ ಎಷ್ಟು ಕಷ್ಟ ಇದೆ ನೋಡಿ. ನನಗಂತೂ ಆಶ್ಚರ್ಯ ಆಯಿತು. ನಾನು ಆದ್ರೂ ಎಲ್ಲರ ಹತ್ರನೂ ಹೋಗಿ ಹೋಗಿ ರೇಟೆಲ್ಲ ಕೇಳ್ತಾಯಿದ್ದೆ, ಯಾರೂ ಕಮ್ಮಿ ಹೇಳ್ತಾಯಿಲ್ಲ. ಯಾರ ಹತ್ರ ನೀವು ಕೇಳೋಕೆ ಹೋದ್ರೂ ರೇಟು, ಟೊಮೊಟೊ ಬಂದು 50 ರೂಪಾಯಿ ಹೇಳ್ತಾರೆ, ಆಲೂಗೆಡ್ಡೆ ಬಂದು 50 ರೂಪಾಯಿ ಹೇಳ್ತಾರೆ. ಯಾವುದನ್ನು ನೀವು ಕೇಳೋಕ್ಕೆ ಹೋದ್ರೂ ಕಮ್ಮಿ ಯಾವುದನ್ನು ಹೇಳ್ತಾಯಿಲ್ಲ. ನನಗೆ ಕೇಳಿ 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 ಕೊನೆಗೆ ಸುಸ್ತಾಗಿ, ಓಕೆ ನೀನು ನನ್ನ ಕೈಲಿ ಆಗಲ್ಲಪ್ಪ ಅಂತ ಹೇಳ್ಬಿಟ್ಟು ತರಕಾರಿ ಮಾರ್ಕೆಟಿಂದ ಆಚೆ ಬಂದೆ. ಆಮೇಲೆ ಇಲ್ಲಿ ಲಾಸ್ಟಲ್ಲಿ ಒಂದು ಅಜ್ಜಿ ಕೂತಿತ್ತು. ಅಜ್ಜಿ ಆಲೂಗೆಡ್ಡೆ ಹೆಂಗೆ ಅಂದೆ. ಕಾಲು ಕೆಜಿ 20 ರೂಪಾಯಿ ಅಂತು. ಹೌದಾ, ಓಕೆ ನೀನೇನು ಮಾಡೋದು ಅಂತೇಳ್ಬಿಟ್ಟು ಕಾಲು ಕೆಜಿ ಬೇಡ ಅರ್ಧ ಕೆಜಿ ಕೊಡಿ ಅಂತೇಳ್ಬಿಟ್ಟು ತಗೊಂಡೆ. ನನಗೆ ಒಂದು ಅನಿಸಿದ್ದು ಏನು ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ನಿಮ್ಮ ನಿಮ್ಮ ಚಿಕ್ಕ ಚಿಕ್ಕ ಜಾಗಗಳಲ್ಲಿ ನಿಮ್ಮ ಕೈಲಿ ಏನಾದರೂ ಒಂದು ವೆಜಿಟೇಬಲ್ ಬೆಳೆಯೋಕ್ಕಾದರೆ ಖಂಡಿತವಾಗೂ ವೆಜಿಟೇಬಲ್ನ ನೀವು ಬೆಳ್ಕೊಳ್ಳಿ. ನಾನು ನಿಜವಾಗ್ಲೂ ಇಸ್ರೇಲಲ್ಲಿರತ್ತಿಗೆ ನಾನೊಂದು ಏಮ್ ಇಟ್ಕೊಂಡಿದ್ದೆ, ಆರ್ಗ್ಯಾನಿಕ್ಕಾಗಿ ನಾನು ತರಕಾರಿ ಬೆಳಿಬೇಕು, ಆರ್ಗ್ಯಾನಿಕ್ಕಾಗಿ ನಾನು ವೆಜಿಟೇಬಲ್ ಫಾರ್ಮಿಂಗ್ ಮಾಡಬೇಕು ಅಂಥೇಳಿ ನಾನು ಅದನ್ನು ಮಾಡಿದ್ದೀನಿ. ಖಂಡಿತವಾಗೂ ಮುಂದಿನ ವಿಡಿಯೋದಲ್ಲಿ ನಾನು ನಿಜವಾಗ್ಲೂ ನಿಮಗೆ ತೋರಿಸ್ತೀನಿ. ಇದು ನನ್ನ ಒಂದು ಎಕ್ಸ್ಪೀರಿಯೆನ್ಸಿಗೋಸ್ಕರವಾಗಿ ನಾನು ಎಷ್ಟು ಕಾಸ್ಟ್ಲಿ ಇದೆ, ಓಕೆ ಹೊರಗಡೆ ಪ್ರಪಂಚದಲ್ಲಿ 500 ರುಪೀಸಿಗೆ ನಾವು ಎಷ್ಟು ಬೈ ಮಾಡ್ಬೋದು ಅಂತ ನಾನು ಬಂದೆ. ಬಟ್ ನನಗೆ ಒಂದು ಅನಿಸಿದ್ದು ಏನು ಗೊತ್ತಾ, ನಿಜವಾಗ್ಲೂ ನಾನು ಮಾಡಿರೋ ಅಂಥ ಕೆಲಸ ತುಂಬ ಒಳ್ಳೆಯ ಕೆಲಸ ಅಂತ ಈಗಲೇ ಗೊತ್ತಾಯಿತು. ಯಾಕೆಂದರೆ ನಮ್ಮಮ್ಮವರೆಲ್ಲ ನನಗೆ ಹೇಳೋರು, ಅಯ್ಯೋ ಅಷ್ಟು ಒಳ್ಳೆಯ ಜಾಗ, ಆರಾಮಾಗಿ ಸೈಟ್ ಮಾಡಿ ಮಾಡ್ಬೋದಿತ್ತು, ಸೈಟ್ ಮಾಡಿ ಸೇಲ್ ಮಾಡ್ಬೋದಿತ್ತು ಅಂತೆಲ್ಲ ನನಗೆ ಬೈದಿರೋದುಂಟು. ಆದರೆ ನಾನು ನೋ ನೋ ನೋ, ನಂಗೆ ಸೈಟೆಲ್ಲ ಮಾಡೋ ಅವಶ್ಯಕತೆಯೇ ಇಲ್ಲ, ನಾನು ಆರ್ಗ್ಯಾನಿಕ್ಕಾಗಿ ವೆಜಿಟೇಬಲ್ ಬೆಳಿಬೇಕು, ನಾನು ಫಾರ್ಮಿಂಗ್ ಮಾಡಬೇಕು ಅಂತೇಳಿ ಆ ಜಾಗನ, ಆ ಪುಟ್ಟ ಜಾಗದಲ್ಲಿ ನಾನು ಫಾರ್ಮಿಂಗ್ ಮಾಡಿದ್ದೀನಿ. ಅದರಲ್ಲಿ ನಾನು ವೆಜಿಟೇಬಲ್ ಕೂಡ ಬೆಳೆದಿದ್ದೀನಿ ನಾನು. ಅಂದರೆ ನಮಗೇನು ವೆಜಿಟೇಬಲ್ ಬೇಕೋ ಅಷ್ಟನ್ನು ನಾನು ಬೆಳ್ಕೊಂಡಿದ್ದೀನಿ. ನಾನು ನಿಮಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಹಾಕಿ ತೋರಿಸ್ತೀನಿ. ಬಟ್ಟು ತುಂಬ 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 ಕಷ್ಟ ಇದೆ ಲೈಫ್ ಲೀಡ್ ಮಾಡೋದು. ನನಗೆ ಒಂದು ನಗು ಬರ್ತಾಯಿದೆ ಫ್ರೆಂಡ್ಸ್. ನಾನು ಕೈಯಲ್ಲಿ ಒಂದು ಚೀಲ ಇಟ್ಕೊಂಡಿದ್ದೀನಲ್ಲ, ಆ ಚೀಲದಲ್ಲಿ ಒಂದು ಚೀಲನ ನನ್ನ ಕೈಲಿ ಆಯಿತಾ ತುಂಬ್ಸೋಕ್ಕಾಗಲಿಲ್ಲ 500 ರುಪೀಸಿಗೆ. ನನಗೆ ಒಂದು ಆಶ್ಚರ್ಯ ಆಗಿದ್ದು ಏನಂತಂದರೆ, ತುಂಬ ಕಷ್ಟ ಇದೆ ಲೈಫು ಲೀಡ್ ಮಾಡೋದು ಅನ್ನೋದು ಒಂದು ಚೆನ್ನಾಗಿ ಗೊತ್ತಾಯಿತು. ನಿಮ್ಮಲ್ಲೆಲ್ಲಾದರೂ ಜಾಗ ಇದ್ದರೆ ಫ್ರೆಂಡ್ಸ್ ನೀವು ಆಯಿತಾ ವೆಜಿಟೇಬಲ್ನ ಬೆಳ್ಕೊಳ್ಳಿ. ಅಮ್ಮ ಹೇಳಿದರು ನನಗೆ ವೀಳ್ಯದೆಲೆ ಬೇಕು ತೊಗೊಂಡು ಬಾ ಅಂತೇಳಿ, ಹಾಗಾಗಿ ವೀಳ್ಯದೆಲೆ ತೊಗೊಂಡೆ. ಆಮೇಲೆ ನಿನ್ನೂ ನನಗೆ ಗಾರ್ಲಿಕ್ ಬೇಕಿತ್ತು. ಓಕೆ, ಗಾರ್ಲಿಕ್ ಕೇಳೋಣ ಅಂತ ಹೋದರೆ ಫ್ರೆಂಡ್ಸ್, ಅಮ್ಮ ಅದು ಮಾತಾಡ್ಸೋ ರೀತಿಯೇ ಇಲ್ಲ ಆಯಿತಾ. ಕಾಲು ಕೆಜಿ ಬಂದುಬಿಟ್ಟು 60 ರೂಪಾಯಿ ಅಂತೆ. ಅಯ್ಯೋ ದೇವರೇ, ನನಗೊಂದು ನಿಜವಾಗ್ಲೂ ಶಾಕ್. ಯಪ್ಪ, ಏನನ್ನು ಕೊಂಡ್ಕೊಳಂಗಿಲ್ಲಲ್ಲ ಇವಾಗ, ಎಲ್ಲದೂ ರೇಟ್ ಇದೆಯಲ್ಲ, ಲೈಫನ್ನು ಹೆಂಗೆ ಲೀಡ್ ಮಾಡೋದು ಅನ್ನಿಸ್ತು. ಇದು ಬಜಾರು ಅಂದರೆ ಇದೇನು ಶಾಪಲ್ಲ ಏನಿಲ್ಲ, ಇದು ತರಕಾರಿ ಬಜಾರ್ ಅಂತಾರಲ್ಲ, ಅಂದ್ರೆ ಬಜಾರ್ ಅಂತಾರಲ್ಲ ಅದು, ಅಂದರೆ ವೆಜಿಟೇಬಲ್ ಬಜಾರು. ಇಲ್ಲೇ ಇಷ್ಟು ಕಾಸ್ಟ್ಲಿ ಇದ್ದರೆ ನಿನ್ನ ಒಳ್ಳೊಳ್ಳೆ ಶಾಪುಗಳಲ್ಲಿ ಎಷ್ಟಿರ್ಬೋದು. ಒಳ್ಳೊಳ್ಳೆ ಅಂದರೆ ತುಂಬ ಈ ಸೂಪರ್ ಮಾರ್ಕೆಟ್ಗಳಲ್ಲಿ ತುಂಬ ಆಯ್ತು ಹೈಟೆಕ್ ಶಾಪುಗಳಲ್ಲಿ ಇನ್ನೆಷ್ಟು ರೇಟ್ ಇರ್ಬೋದು ಅಂತ ನಂಗೆ ಅನ್ನಿಸ್ತು. ಬಟ್ ಅಂದರೆ ಒಂದು ಲೈಫಲ್ಲಿ ಅರ್ಕೊಂಡಿದ್ದು ಏನು, ನನಗೊಂದು ತಿಳುವಳಿಕೆ ಬಂದಿದ್ದೇನು ಅಂದರೆ ಫ್ರೆಂಡ್ಸ್, ಲೈಫು ತುಂಬ ಕಷ್ಟ ಇದೆ. ನಾವು ಎಷ್ಟು ಹಿತಮಿತವಾಗಿ ಮನಿನ ನಾವು ಆಯಿತಾ ಬಳಸ್ಕೊಳ್ತೀವಿ ಅಂದರೆ ಮನಿನ ನಾವು ತುಂಬ ಅಚ್ಚುಕಟ್ಟಾಗಿ ನಾವು ಖರ್ಚು ಮಾಡಬೇಕು ಅನ್ನೋದು ನಂಗೆ ಗೊತ್ತಾಯಿತು. ಅಮ್ಮ ಹೇಳಿದರು ನನಗೆ ಒಂದು ಕೊಬ್ಬರಿ ಎಣ್ಣೆ ತಗೊಂಡು ಬಾ ಅಮ್ಮ ಅಂತ ಹೇಳಿದ್ರು. ಹಾಗೆ ಒಂದು ಕಾಲು ಲೀಟ್ರು ಕೊಬ್ಬರಿ ಎಣ್ಣೆನ ತೊಗೊಂಡೆ. ಏಕೆ ಅಂತಂದರೆ ಅವರಿಗೇನೋ ಔಷಧಿ ಮಾಡೋಕ್ಕೆ ಬೇಕಿತ್ತಂತೆ ಆಯಿತಾ. ಆಗೋ ಈಗೋ ಮಾಡಿ ಫ್ರೆಂಡ್ಸ್ ನಂದು ಶಾಪಿಂಗ್ ಆಯಿತು. ನೀವು ನಂಬಲ್ಲ, 410 ರೂಪಾಯಿ ಶಾಪಿಂಗ್ ಮಾಡಿದೆ, ನಿನ್ನ 90 ರುಪೀಸ್ ಉಳೀತು ಫ್ರೆಂಡ್ಸ್. ನನಗೆ ಆ 410 ರೂಪಾಯಿದು ನಾನು ಏನು ಶಾಪಿಂಗ್ ಮಾಡಿದೆ ಅಂತ ನನಗೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ತಗೊಂಡಿದ್ದು ನೋಡಿದರೆ ಸ್ವಲ್ಪನೇ ಫ್ರೆಂಡ್ಸ್, ಆದರೆ ಅಷ್ಟು ಹಣ ಆಯಿತು. ನಿಜವಾಗ್ಲೂ ಎಷ್ಟೆಲ್ಲ ಕಾಸ್ಟ್ಲಿ ಇದೆ ಅನ್ನಿಸ್ತು. ಬಟ್ ನಾನು ಆ 500 ರುಪೀಸ್ ಏನು ಚಾಲೆಂಜ್ ಇತ್ತಲ್ಲ, ಆ ಚಾಲೆಂಜನ್ನು ನಾನು ಮುಗಿಸಿದೆ. ಮುಗಿಸಿ ಬಂದು ಹೇಳ್ದೆ ನಾನು ನಮ್ಮ ಮನೆಯವ್ರ ಹತ್ರ, ರೀ 500 ರುಪೀಸಿಗೆ ಏನೂ ಬರೋಲ್ಲ ಕಣ್ರೀ, ಸುಮ್ಮನೆ 500 ರುಪೀಸ್ ಚಾಲೆಂಜ್ ಮಾಡೋಕ್ಕೋಸ್ಕರ ಮಾಡಿದ್ದು. ಬಟ್ ಆದರೆ ಎಂಡ್ ಆಫ್ the day ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗೋಯಿತು, 500 ರುಪೀಸ್ಗೆ ಏನೂ ಬರಲ್ವಾ ಅಂಥೇಳಿ, ಇಂಡಿಯಾದಲ್ಲಿ ಎಷ್ಟು ಲೈಫು ಕಷ್ಟ ಇದೆ ಅಂಥೇಳಿ. ಆಮೇಲೆ 500 ರುಪೀಸಲ್ಲಿ ನಿನ್ನ 90 ರುಪೀಸ್ ಉಳೀತು ಫ್ರೆಂಡ್ಸ್. ಆ 90 ರುಪೀಸ್ ಇಟ್ಕೊಂಡು ಬ್ಯಾಗ್ಸಿಗೆ ಹಾಕ್ಕೊಂಡು ಹೊರಟೆ ಫ್ರೆಂಡ್ಸ್. ಓಕೆ, ನಿನ್ನ 90 ರುಪೀಸಲ್ಲಿ ಏನು ತೊಗೊಳೋದು ಅಂತ ಹೇಳ್ಬಿಟ್ಟು ಹೊರಟೆ. ಆಮೇಲೆ ಮುಂದೆ ಹೋಗ್ತಾ ಏನೋ ಒಂದು ತೊಗೊಂಡು ಹೋಗೋಣ ಆ ಕಡೆ ಅಂತೇಳ್ಬಿಟ್ಟು ನಮ್ಮ ಮನೇಲಿ ನಗಿಸ್ತಾಯಿದ್ರು. 90 ರುಪೀಸಲ್ಲಿ ಅದೊಂದು ಕೈ ಚೀಲ ಬಿಟ್ಟರೆ ಇನ್ನೇನು ಬರಲೇ ಇಲ್ವಲ್ಲೇ ಆಯಿತಾ, ನಿನ್ನ ಆಯಿತಾ 410ನಲ್ಲಿ ಒಂದು ಕೈ ಚೀಲದಲ್ಲಿ ಮುಕ್ಕಾಲು ವಾಸಿನೂ ಬರಲಿಲ್ಲ, ನಿನ್ನ 90 ರುಪೀಸಲ್ಲಿ ಏನು ಬರುತ್ತೆ ಅಂತ ನಗಾಡ್ತಾಯಿದ್ರು. ಆಮೇಲೆ ನಾನು ಆಗ ಈಗ ನಗ್ತಾ ಆದರೂ ಆ ಕಡೆ ಈ ಕಡೆ ನೋಡ್ತಾ ಓಕೆ ಏನಾದರೂ ಒಂದು ತೊಗೊಳೋಣ ಅಂಥೇಳಿ ಆ 90 ರುಪೀಸಲ್ಲಿ ತಗೊಳ್ಳೋಣ ಅಂತ ನೋಡಿದೆ. ಆದರೆ ಎಲ್ಲ ಕಾಸ್ಟ್ಲಿ ಇತ್ತು ಫ್ರೆಂಡ್ಸ್. 400 ರುಪೀಸ್, 410 ರುಪೀಸಲ್ಲಿ ಆ ಕೈ ಚೀಲದಲ್ಲಿ ನಾನು ಅಂದರೆ ಈ ವೆಜಿಟೇಬಲ್ ಮಾರ್ಕೆಟಲ್ಲಿ ತಿರುಗಾಡ್ಕೊಂಡು ಏನು ಬೇಕು ತೊಗೊಂಡೆ. 500 ಚಾಲೆಂಜ್ ಏನೋ ಮಾಡಿದೆ, ಬಟ್ ಆದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಫ್ರೆಂಡ್ಸ್. ಯಾಕೆಂದರೆ ಇಷ್ಟೊಂದು ಕಾಸ್ಟ್ಲಿ ಇದೆಯಾ, ಇಷ್ಟೊಂದು ಕಾಸ್ಟ್ಲಿ ಇದ್ದರೆ ಲೈಫ್ ಹೇಗೆ ಲೀಡ್ ಮಾಡೋದು ಅನ್ನಿಸ್ತು. ನಿಮಗೂ ಆಯಿತಾ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ನ ಆಯಿತಾ ಜೋ ಫುಡ್ ಡೈರಿನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you very much.